ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೇವೆ ಎಂದು ಹೇಳಿ ರಾಜ್ಯದ ವಿಶೇಷ ಯೋಜನೆ ಹಾಗೂ ಬುಡಕಟ್ಟು ಯೋಜನೆಯ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ತಾ ಇದೆ ಎಂದು ಬಿಜೆಪಿಯವರು ವಾಗ್ದಾಳಿ ನಡೆಸಿದ್ದಾರೆ. ಇಂದು ಚಿಕ್ಕೋಡಿಯ ಬಿಜೆಪಿ ಕಚೇರಿಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎನ್ ಮಹೇಶ್ ಪತ್ರಿಕಾಗೋಷ್ಠಿ ನಡೆಸಿ ವಾಗ್ದಾಳಿಯನ್ನ ನಡೆಸಿದ್ರು. 5 ಗ್ಯಾರಂಟಿ ಯೋಜನೆಗಳು ಬುಡಕಟ್ಟು ಉಪ ಯೋಜನೆಯ ಭಾಗ ಅಲ್ಲ. ವಿಶೇಷ ಯೋಜನೆ ಹಾಗೂ ಬುಡಕಟ್ಟು ಯೋಜನೆಯ ಹಣ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ತಾ ಇದ್ದಾರೆ. ನಿಗದಿಪಡಿಸಿದ ಹಣ ಕೊಡಲು ಒದ್ದಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗಲೇ ಎಸ್ಸಿಪಿ ಟಿಎಸ್ಪಿ ಯೋಜನೆ ಜಾರಿಗೆ ತಂದಿದ್ದಾರೆ. ಆದರೆ ಎಸ್ಸಿಪಿ ಟಿಎಸ್ಪಿ ಹಣವನ್ನ ಬೇಕಾಬಿಟ್ಟಿಯಾಗಿ ಸಿದ್ದರಾಮಯ್ಯ ಅವರೇ ಬಳಕೆ ಮಾಡಿಕೊಂಡಿದ್ದಾರೆ. 23ರಲ್ಲಿ 11,144 ಕೋಟಿ, 24ರಲ್ಲಿ 14,282 ಕೋಟಿ, ಈಗ ಮತ್ತೆ 14,488 ಕೊಟ್ಟಿದ್ದೀರಿ. ನಮ್ಮ ಹಣ ಒಕ್ಕಲಿಗ, ಲಿಂಗಾಯತ ಸೇರಿದಂತೆ ಎಲ್ಲರಿಗೂ ಕೊಡುತ್ತಿದ್ದೀರಿ. ಗ್ಯಾರಂಟಿ ಯೋಜನೆ ಹಣದಿಂದ ಆಸ್ತಿ ಉದ್ಯಮ ಸೃಷ್ಟಿ ಆಗಲ್ಲ. ಎಸ್ಸಿಪಿ ಟಿಎಸ್ಪಿ ಹಣವನ್ನ ಆಸ್ತಿ ಖರೀದಿಗೆ, ಉದ್ಯೋಗ ಸೃಷ್ಟಿಗೆ, ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಎಂದು ಆಗ್ರಹಿಸಿದ್ರು. ಅವರ ಅಭಿವೃದ್ಧಿ ನಿಗಮಗಳಿಂದ ಹಣ ತಂದು ಗ್ಯಾರಂಟಿಗೆ ಹಾಕಿ ನೋಡುವ ಅವರಿಗೆ ಗ್ಯಾರಂಟಿ ನೀಡೋಕೆ ಬರೀ ದಲಿತರ ಹಣ ಮಾತ್ರವೇ ಯಾಕೆ ಪಡಿತಾ ಇದ್ದೀರಿ? ಈ ಕುರಿತು ಬಜೆಟ್ ಸದನದಲ್ಲೂ ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ವಿಶೇಷ ಘಟಕ ಯೋಜನೆ, ಬುಡಕಟ್ಟು ಉಪಯೋಜನೆಗೆ ನಿಗದಿಪಡಿಸಲಾದಂತಹ ಹಣವನ್ನ ಹೇಗೆ ಖರ್ಚು ಮಾಡಬೇಕು ಅಂತ ಹೇಳಿ ಕೇಂದ್ರದ ಯೋಜನಾ ಆಯೋಗ ಸೂಚನೆ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವಾಗ್ಲೂ ಎಸ್ಸಿ ಎಸ್ಟಿಗಳ ಅಭಿವೃದ್ಧಿಗೆ ಜನಸಂಖ್ಯೆ ಆಧಾರದ ಮೇಲೆ ಬಡ್ಜೆಟ್ ಅನ್ನ ಕೊಟ್ಟಿರೋದು ನಾವು ಅಂತ ಹೇಳ್ಕೊತಾರೆ. ಆದ್ರೆ ಮಾಧ್ಯಮದ ಸ್ನೇಹಿತರ ಮೂಲಕ ಈ ಭಾಗದ ಜನರಿಗೆ ಒಂದು ಮಾಹಿತಿ ಕೊಡ್ಲಿಕ್ಕೆ ಬಯಸ್ತೀನಿ ನಾನು. ಈ SCP TSP ಯೋಜನೆ ಇದೆಯಲ್ಲ, ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದ ಯೋಜನೆ. ಯಾವಾಗ? 1975ರಲ್ಲಿ ಇದನ್ನ ಜಾರಿಗೆ ತಂದಿದ್ದು. ಯಾಕೆ ತಂದಿದ್ದು ಅಂದ್ರೆ 75ರವರೆಗೆ 5 ಪಂಚವಾರ್ಷಿಕ ಯೋಜನೆಗಳಲ್ಲಿ ನಮ್ಮ ದೇಶವನ್ನ ಮತ್ತು ವಿವಿಧ ರಾಜ್ಯಗಳನ್ನ ಆಳ್ವಿಕೆ ಮಾಡಿದಂತಹ ಕಾಂಗ್ರೆಸ್ ಸರ್ಕಾರ ಇಡೀ ಭಾರತ ದೇಶದ ಅತ್ಯಂತ ತಳಸ್ತರದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಈ 5 ಪಂಚವಾರ್ಷಿಕ ಯೋಜನೆಗಳಲ್ಲಿ 1 ರೂಪಾಯಿ ಕೊಟ್ಟಿಲ್ಲ. 25 ವರ್ಷ ನನ್ನ ಪ್ರಕಾರ ಇದು 5 ತಲೆಮಾರು ಅಂತ ನಾನು ಪರಿಭಾವಿಸ್ತೇನೆ. 1 ರೂಪಾಯಿ ಹಣಕಾಸಿನ ವ್ಯವಸ್ಥೆ ಮಾಡಿಲ್ಲ. 6ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಕೇಂದ್ರದಲ್ಲಿ ಡಾಕ್ಟರ್ KR Narayan ಅವರು ಯೋಜನಾ ಮಂತ್ರಿ ಆದಾಗ ಇಡೀ ದೇಶದ ಅಭಿವೃದ್ಧಿಗೆ ಪೂರಕವಾಗಿ SC STಗಳ ಅಭಿವೃದ್ಧಿನೂ ಆಗಬೇಕು ಅಂತ 7ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಯೋಚನೆ ಮಾಡಿದ್ರು. ಆ 7ನೇ ಪಂಚವಾರ್ಷಿಕ ಯೋಜನೆಯಲ್ಲಿ SC STಗಳ ಅಭಿವೃದ್ಧಿಗೆ ಒಂದು ಫೋಕಸ್ಡ್ ಅಟೆನ್ಷನ್ ಕೊಡಬೇಕು ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ತೀರ್ಮಾನ ಆಗಿದೆ. ಸೊ ಅದಾದ್ಮೇಲೆ SC STಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಬಡ್ಜೆಟ್ ಅಲ್ಲೂ ಕೂಡ ಪ್ರಾವಿಷನ್ ಮಾಡಲಿಕ್ಕೆ ಶುರು ಮಾಡಿದ್ರು. SCP TSP ಯೋಜನೆಗಳು ಜಾರಿಯಾಯಿತು. ಇದು ನಡೀತಾ ಇರುವಾಗ ಮೊದಲನೇ ಸಾರಿ ಆಂಧ್ರ ಪ್ರದೇಶದಲ್ಲಿ SCP TSP ಯೋಜನೆಗಳಿಗೆ, ಅಂದ್ರೆ SC STಗಳ ಅಭಿವೃದ್ಧಿಗೆ ಅವರ ಜನಸಂಖ್ಯೆಯ ಆಧಾರದ ಮೇಲೆ ಬಡ್ಜೆಟ್ ಅನ್ನ ತೆಗೆದಿಡಬೇಕು ಅಂತ ತೀರ್ಮಾನ ಮಾಡಿದ್ರು. ಫಸ್ಟ್ ಆಗಿದ್ದು ಆಂಧ್ರ ಪ್ರದೇಶ. ಈಗ ತೆಲಂಗಾಣ, ಆಂಧ್ರ ಪ್ರದೇಶ ಎರಡು ರಾಜ್ಯಗಳು ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. 2013ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಈ SCP TSP act ಅನ್ನ ತಂದ್ರು. ಈ ಆಕ್ಟ್ ಅನ್ನ ತಂದಾಗ ಅವರು ಯೋಜನಾ ಆಯೋಗದ ಸೂಚನೆಗಳನ್ನ ಪಾಲಿಸಬೇಕಾಗಿತ್ತು. ಯೋಜನೆ ಆಯೋಗ ಏನ್ ಸೂಚನೆ ಕೊಟ್ಟಿದೆ? SCP TSP ಹಣವನ್ನ SC STಗಳ ಅಭಿವೃದ್ಧಿಗೆ ಹಣವನ್ನ ಹೇಗ್ ಬಳಕೆ ಮಾಡಬೇಕು ಅಂತ ಹೇಳಿದೆ ಅಂತಂದ್ರೆ, ಮೊದಲನೇದು SC STಗಳ ಮಾನವ ಸಂಪನ್ಮೂಲವನ್ನ ಅಭಿವೃದ್ಧಿಪಡಿಸಬೇಕು. ಅಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ SC ST ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಬೇಕು, ವಿದ್ಯಾವಂತರಾಗಬೇಕು, ಜಾಗತಿಕ ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಉದ್ಯೋಗವನ್ನ ಪಡ್ಕೊಳ್ಳೋ ಅಂತ ಸಾಮರ್ಥ್ಯ ಕೊಡಬೇಕು ಅಂತ ಹೇಳಿ ಪ್ಲಾನಿಂಗ್ ಕಮಿಷನ್ ಹ್ಯೂಮನ್ ಡೆವಲಪ್ಮೆಂಟ್ ಆಗ್ಬೇಕು ಅಂತ ಹೇಳಿ. ಇದ್ರ ಜೊತೆಗೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಆರೋಗ್ಯ ಸುಧಾರಣೆ ಆಗ್ಬೇಕು, ವಸತಿಹೀನರಿಗೆ ವಸತಿ ಸಿಕ್ಬೇಕು, ಶುದ್ಧ ಕುಡಿಯುವ ನೀರು ಸಿಕ್ಬೇಕು, ಸ್ಯಾನಿಟೇಷನ್ ಇರಬೇಕು, ಅವ್ರ ಮನೆಗಳಿಗೆ ಎಲೆಕ್ಟ್ರಿಸಿಟಿ ಕೊಡಬೇಕು ಮತ್ತು ಕಾಲೋನಿಗಳ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಬೇಕು. ಇದು ಮೊದಲನೇ ಪಾಯಿಂಟ್. ಎರಡನೇದು, ಆರ್ಥಿಕ ಅಭಿವೃದ್ಧಿ ಆಗ್ಬೇಕು. ಆರ್ಥಿಕ ಅಭಿವೃದ್ಧಿ ಆಗ್ಲಿಕ್ಕೆ ಸ್ವಯಂ ಉದ್ಯೋಗವನ್ನ ಕೈಗೊಳ್ಳಲಿಕ್ಕೆ ಬೇಕಾದಂತ ಯೋಜನೆಗಳನ್ನ ರೂಪಿಸ್ಬೇಕು. ಅವರು ಕೈಗಾರಿಕೋದ್ಯಮಿಗಳಾಗುವಂತ ಅವಕಾಶ ಇದ್ರೆ ಅವ್ರಿಗೆ ಜಮೀನ್ ಕೊಡ್ಬೇಕು. ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ, ಸಣ್ಣ ಮತ್ತು ಅತಿ ಸಣ್ಣ ಮಧ್ಯಮ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ KIADB ಇಂದ ಲ್ಯಾಂಡ್ ಕೊಡಬೇಕು ಅವ್ರಿಗೆ ಸಬ್ಸಿಡೈಸ್ಡ್ ರೇಟ್ ಅಲ್ಲಿ. ಆಸ್ತಿಯನ್ನ ಖರೀದಿ ಮಾಡಲಿಕ್ಕೆ ಕೊಡಬೇಕು, ಸ್ವಯಂ ಉದ್ಯೋಗವನ್ನ ಕೈಗೊಳ್ಳಲಿಕ್ಕೆ ಕೊಡಬೇಕು ಯುವಕರಿಗೆ. ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ಮಕ್ಕಳು ಇವತ್ತಿನ ಜಾಗತಿಕ ಮಾರುಕಟ್ಟೆಗೆ ಬೇಕಾದಂತಹ ತಂತ್ರಜ್ಞಾನ, ವಿದ್ಯೆ, ಕೌಶಲ್ಯವನ್ನ ಕಲ್ತ್ಕೊಳ್ಳಿಕ್ಕೆ ಖರ್ಚು ಮಾಡಬೇಕು. ಅಂತಹ ದುಡ್ಡನ್ನ ತೆಗೆದು 3 ವರ್ಷದಲ್ಲಿ ಹೆಚ್ಚು ಕಡಿಮೆ 40,000 ಕೋಟಿ ಹಣವನ್ನ ಗ್ಯಾರಂಟಿಗಳು ಖರ್ಚು ಮಾಡಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು, ನಿನ್ನೆ ದಿನ, ಇವತ್ತು, ನಾಳೆ, ನಾಳಿದ್ದು 4 ದಿನ, ಅಂದ್ರೆ 27, 28, 1 ಮತ್ತು 2, 4 ದಿನ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ 14 ತಂಡಗಳಾಗಿ ನಾವು ಒಂದು ದಲಿತ ಸಮುದಾಯದ, ಅಂದ್ರೆ SC ST ಸಮುದಾಯದ ಕಾರ್ಯಕರ್ತರಿಗೆ, ಸಮುದಾಯಗಳಿಗೆ ಜಾಗೃತಿಯನ್ನ ಮೂಡಿಸಿ ಈ ಬಾರಿ ಬಡ್ಜೆಟ್ ಅಲ್ಲಿ ಏನು 14,488 ಕೋಟಿ ನೀವು ತೆಗೆದಿಟ್ಕೊಂಡಿದ್ದೀರಿ, ಇದನ್ನ ಬಳಸ್ಕೂಡ್ದು. ನೀವು ಇದನ್ನ ಬಳಸಿದ್ರೆ ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಮ್ಮ ಸಭೆ ಆದ್ಮೇಲೆ ಇಲ್ಲಿ ಬಂದಿರೋ ಕಾರ್ಯಕರ್ತರೆಲ್ಲ ನಡ್ಕೊಂಡು ಹೋಗಿ ಅಸಿಸ್ಟೆಂಟ್ ಕಮಿಷನರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ನಡುವೆ ಮಾಧ್ಯಮದ ಸ್ನೇಹಿತರಿಗೆ ಒಂದು ಮಾಹಿತಿ ಕೊಡ್ತೀನಿ ನಾನು. ಇವ್ರೆಂತ ಮೋಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಸ್ನೇಹಿತರೆ, ನಿಮ್ಮ ಮಾಧ್ಯಮದವರಿಗೂ ಗೊತ್ತಿದೆ.
ಈ ಎಸ್ಸಿ ಎಸ್ಟಿಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಆರ್ಥಿಕವಾಗಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ವಿಶೇಷವಾಗಿ 7 ನಿಗಮಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ನಿಗಮ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, 7 ಅಭಿವೃದ್ಧಿ ನಿಗಮಗಳನ್ನು ಕೊಟ್ಟಿದ್ದಾರೆ. ಈ 7 ಅಭಿವೃದ್ಧಿ ನಿಗಮಗಳಲ್ಲಿ ಜನಸಂಖ್ಯೆ ಎಷ್ಟು? ಎಸ್ಸಿಗಳ ಜನಸಂಖ್ಯೆ 101 ಜಾತಿಗಳ ಎಸ್ಸಿಗಳ ಜನಸಂಖ್ಯೆ 1 ಕೋಟಿ 8 ಲಕ್ಷ. ಎಸ್ಟಿಗಳು 46 ಜಾತಿಗಳು. ಇವರ ಜನಸಂಖ್ಯೆ ಎಷ್ಟು ಅಂದ್ರೆ 45 ಲಕ್ಷ. ಎರಡು ಸೇರಿ 1.5 ಕೋಟಿ ಇರ್ತಕ್ಕಂಥ ಜನರಿಗೆ ಆರ್ಥಿಕ ಸಹಾಯ ಮಾಡಲಿಕ್ಕೆ ಈ 7 ಅಭಿವೃದ್ಧಿ ನಿಗಮಕ್ಕೆ ಇವರು ಕೊಟ್ಟಿರೋ ದುಡ್ಡೆಷ್ಟು ಅಂತಂದ್ರೆ 23-24ರಲ್ಲಿ 510 ಕೋಟಿ, 24-25ರಲ್ಲಿ 510 ಕೋಟಿ. ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋ ದುಡ್ಡೆಷ್ಟು ಇಡೀ ರಾಜ್ಯಕ್ಕೆ 50 ಕೋಟಿ. ತಾಂಡ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರೋದು 60 ಕೋಟಿ. ಏನ್ ಭಿಕ್ಷೆ ಕೊಡ್ತಾ ಇದ್ದಾರೆ ಇವರು? ಒಂದೊಂದು ನಿಗಮಕ್ಕೆ 1ರಿಂದ 1.5 ಸಾವಿರ ಕೋಟಿ ಕೊಡ್ಬೇಕು. ಆಗ ಆ ನಿಗಮದಿಂದ ಭೂಮಿ ಖರೀದಿ ಮಾಡಿ ಕೊಡ್ಬೋದು, 2 ಎಕರೆ ಭೂಮಿ. ಆ ಭೂಮಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನೀರಾವರಿ ಕೊಡ್ಬೇಕು. ಇಷ್ಟು ಕೊಟ್ಬಿಟ್ರೆ ಆ ಕುಟುಂಬ ಆರ್ಥಿಕವಾಗಿ ಸ್ವಾವಲಂಬಿ ಆಗುತ್ತೆ. ಎಸ್ಸಿ ಎಸ್ಟಿಗಳಲ್ಲಿ ಇವತ್ತಿಗೂ ಕೂಡ 5 ಲಕ್ಷ ಕುಟುಂಬಗಳು ವಸತಿ ರಹಿತ ಕುಟುಂಬಗಳಿವೆ. ಅವ್ರಿಗೆ ಮನೆ ಕಟ್ಸ್ಕೊಡಕ್ಕಾಗಲ್ಲ ಇವ್ರ ಯೋಗ್ಯತೆಗೆ. ಸೊ ಇಲ್ಲಿಗೆ ಯಾಕೆ ಕಡಿಮೆ ಕೊಟ್ಟಿದ್ದಾರೆ ಅಂತಂದ್ರೆ ಈ ಹಣವನ್ನ ತೆಗೆದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ.